Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾಲ್ಕೈದು ದಿವಸ ಆಯಿತು ಇವಾಗ ಯಾವುದೇ ರೀತಿಯಾದ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸ್ವಲ್ಪ ಕೆಲಸ ಇರೋದ್ರಿಂದ ಮಾಡೋಕ್ಕಾಗಿರ್ಲಿಲ್ಲ. ಅದಕ್ಕೇ ಇವತ್ತು ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನನ್ನ ಮಗ ಮಲಗಿದ್ದಾನೆ, ಅದಕ್ಕೋಸ್ಕರ ಅವನು ಹೇಳೋದ್ರೊಳಗೆ ಯಾವುದಾದ್ರೂ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಅಷ್ಟೇನೆ. ಅದು sweet corn ಅಂತಂದರೆ ನನ್ನ ಮಗನಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ sweet corn chaat ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ತುಂಬಾ ಟೇಸ್ಟಿ ಆಗುತ್ತೆ, ಹಾಗೆಯೇ ತುಂಬ ಬೇಗನೆ ಮಾಡ್ಕೋಬೋದು, ಒಂದು ಟೆನ್ ಮಿನಿಟ್ಸ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ನಾನಿವಾಗ ಸ್ವೀಟ್ ಕಾರ್ನ್ ಚಾಟ್ಗೆ ಇಲ್ಲಿ ಸ್ವೀಟ್ ಕಾರ್ನನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಓಪನ್ ಮಾಡ್ಕೋತಾ ಇದ್ದೀನಿ.
sweet corn chaat ಮಾಡೋಕ್ಕೆ ನಾನಿಲ್ಲಿ ಒನ್ ಕಪ್ ಆಗುವಷ್ಟು ಸ್ವೀಟ್ ಕಾರ್ನ್ ಬಿಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿಟ್ಕೊಂಡಿದ್ದೀನಿ. ಅದರ ಜೊತೆ ಸ್ವಲ್ಪ ನಿಂಬೆಹಣ್ಣಿನ ರಸನೂ ತೆಗೆದಿಟ್ಕೊಂಡಿದ್ದೀನಿ. ಈ ನಿಂಬೆಹಣ್ಣಿನ ಸೆಪ್ ಸಿಪ್ಪೆ ಏನಿದೆ ಅದನ್ನು ನಾವು ಎಸಿಬಾರ್ದು, ಇದರಿಂದ ನಮಗೆ ಒಂದು ಬೆನಿಫಿಟ್ ಇದೆ. ಅದು ಏನು ಅನ್ನೋದನ್ನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ವಿಡಿಯೋ ಕೊನೆ ತನಕ ನೋಡಿ. ಈಗ ಒಂದು ಪಾತ್ರೆಗೆ ಎರಡು ಲೋಟ ನೀರು ಸೇರಿಸಿ ಕುದಿ ಬಂದ ಮೇಲೆ ಅದಕ್ಕೆ ಸ್ವೀಟ್ ಕಾರ್ನ್ ಆ್ಯಡ್ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಅರಿಶಿನ ಉಪ್ಪು ಸೇರಿಸ್ಕೊಂಡು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನಂತರ ನೀರನ್ನು ಶೋಧಿಸ್ಕೊಂಡು ಸ್ವೀಟ್ ಕಾರ್ನನ್ನು ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ಸ್ವಲ್ಪ ಬಟರ್ ಹಾಕಿ ಅದಕ್ಕೆ ಬೇಯಿಸ್ಕೊಂಡಿರುವ ಸ್ವೀಟ್ ಕಾರ್ನನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಚಾಟ್ ಮಸಾಲ, ಪೆಪ್ಪರ್ ಪೌಡರನ್ನು ಸೇರಿಸಿ ಫ್ರೈ ಮಾಡಿಕೊಂಡು ಗ್ಯಾಸ್ ಫ್ಲೇಮನ್ನು ನಾನು ಇವಾಗ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ಹೆಚ್ಚಿಟ್ಕೊಂಡ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಹಾಗೆ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಬೇಕು. ಇದು ಆ್ಯಕ್ಚುಲಿ ತುಂಬಾ ಟೇಸ್ಟಿ ಮತ್ತು ಹೆಲ್ದಿ ಕೂಡ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಇದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಮೊದಲೇ ಹೇಳ್ದಾಗೆ ನಿಂಬೆಹಣ್ಣಿನ ಸಿಪ್ಪೆನ ಎಸಿಬೇಡಿ, ಇದರಿಂದ ಒಂದು ಉಪಯೋಗ ಇದೆ ಅಂತ ಹೇಳಿದೆ ಅಲ್ವಾ, ಅದು ಏನು ಅಂತ ತೋರಿಸ್ತೀನಿ. ಇವಾಗ ನಾನು ಇಲ್ಲಿ ಒಂದು ಕಪ್ಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಾನು ನಿಂಬೆಹಣ್ಣಿನ ಸಿಪ್ಪೆಯನ್ನು ಡಿಪ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಲಶ ನೀವು ನೋಡ್ಬೋದು ಎಷ್ಟು ಕಪ್ಪಾಗಿದೆ ಅಲ್ವಾ. ಇದನ್ನು ನಾನು ಇವಾಗ ಈ ಡಿಪ್ ಮಾಡಿದಂತಹ ನಿಂಬೆಹಣ್ಣಿನ ಸಿಪ್ಪೆಯಿಂದ ಚೆನ್ನಾಗಿ ತಂಬಿಗೆಯನ್ನು ಉಜ್ತೀನಿ. ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ ನೀವೇ ನೋಡಿ.
ಇವಾಗ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಅದನ್ನು ಚೆನ್ನಾಗಿ ತೊಳೆದು ಬಿಡ್ತೀನಿ. ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ, ಎಷ್ಟು ಪಳಪಳ ಅಂತ ಇದೆ ನೋಡಿ. ಈ ಟ್ರಿಕ್ಕನ್ನು ನೀವು ಫಾಲೋ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Friends, ನಾನಿಲ್ಲಿ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇದು ಸ್ಯಾಟರ್ಡೆ ಈವ್ನಿಂಗ್ ಲೇಕ್ಗೆ ವಾಕ್ ಅಂತ ಬಂದಿದ್ವಿ. ಎಲ್ಲಿ ನೋಡಿದ್ರೂ ಫುಲ್ ಗ್ರೀನರಿ, ತುಂಬಾ ಪ್ರಶಾಂತವಾಗಿತ್ತು ವಾತಾವರಣ ಅಂತೂ. ಹಾಗೆಯೇ ತುಂಬಾ ಖುಷಿ ಕೂಡ ಆಗುತ್ತೆ ಇಲ್ಲಿ ವಾಕ್ ಮಾಡೋಕ್ಕೆ. ನಾವು ಮನೇಲಿ ಕೂತ್ಕೊಂಡ್ರಂತೂ ವೀಕೆಂಡ್ ಡೇಸಲ್ಲಿ ನಮಗೆ ಸ್ವಲ್ಪ ಹೊರಗಡೆ ಎಲ್ಲಾದರೂ ಓಡಾಡೋಣ ಅಂತ ಅನಿಸ್ಬಿಡುತ್ತೆ. ಹಾಗೆ ಕೆಲವೊಬ್ಬರಿಗೂ ಅನಿಸುತ್ತೆ ನಾವು ಮನೇಲಿ ಕೂತ್ಕೊಳ್ಳೋಣ, ಸ್ವಲ್ಪ ಹೊತ್ತು ರೆಸ್ಟ್ ಆದರೂ ತೊಗೊಳ್ಳೋಣ ಅಂತ ಅನಿಸುತ್ತೆ. ನನಗೆ ನನಗೆ ವೀಕ್ ಫುಲ್ ವೀಕ್ ಡೇಸಲ್ಲಿ ನಾನು ಫುಲ್ ಮನೇಲೇ ಕೂತ್ಕೊಂಡಿರ್ತೀನಿ. ಹಾಗಾಗಿ ನನಗೆ ವೀಕೆಂಡ್ ಬಂತು ಅಂತಂದರೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅನಿಸ್ಬಿಡತ್ತೆ. ನಮ್ಮ ಯಜಮಾನ್ರಿಗೆ ವೀಕ್ ಡೇಸ್ ಎಲ್ಲ ಕೆಲಸ ಮಾಡಿರ್ತಾರೆ, ವೀಕೆಂಡ್ಸ್ ಬಂತು ಅಂತಂದರೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ನಾನು ಮನೇಲೇ ಇರ್ತೀನಿ ಅಂತ ಹೇಳ್ತಾರೆ. ಹಾಗೆ ಇವಾಗ ಸ್ಯಾಟರ್ಡೇ ಈವ್ನಿಂಗ್ ಆಗಿರೋದ್ರಿಂದ ಸ್ವಲ್ಪನಾದರೂ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾವಿಲ್ಲಿ ಲೇಕಿಗೆ ಬಂದಿದ್ವಿ. ತುಂಬಾ ಖುಷಿ ಆಗುತ್ತೆ ಇಲ್ಲಿ ವಾತಾವರಣ ಚೆನ್ನಾಗಿರೋದ್ರಿಂದ. ರೀತಿಯಾದ ನೋವಿರಲಿ ಅದು ಮಾಯ ಆಗಿಬಿಡುತ್ತೆ. ಯಾಕಂತಂದರೆ ಆ ವಾತಾವರಣಕ್ಕಿರುವಂಥ ಶಕ್ತಿನೇ ಅದೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ನಮ್ಮ ಎಲ್ಲ ನೋವನ್ನು ಅದು ಮರೆಸುತ್ತೆ ಅನ್ನೋದು ನನ್ನ ಒಂದು ಭಾವನೆ, ನನ್ನ ಒಂದು ಅಭಿಪ್ರಾಯ ಕೂಡ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದಿದ್ವಿ. ಹಾಗೆ ಅಲ್ಲಿ ಒಂದು ದೊಡ್ಡ ಕಲ್ಯಾಣಿ ಕೂಡ ನೀವು ನೋಡಿರ್ಬೋದು. ಆದರೆ ಸ್ವಲ್ಪ ಕೂಡ ಕ್ಲೀನ್ ಅಂತ ಇರಲಿಲ್ಲ ಅಲ್ಲಿ. ಹಾಗೆ ಇಲ್ಲಿ ವೆರೈಟಿ ಆಫ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಫ್ಲವರ್ಸ್ ಎಲ್ಲ ನೀವು ನೋಡ್ಬೋದು. ಮತ್ತು ನನ್ನ ಮಗನಿಗೂ ಕೂಡ ಹೀಗೆ ತುಂಬ ಅಂದರೆ ಫುಲ್ ಫ್ರೀಯಾಗಿ ಬಿಟ್ಟರೆ ಅವನಿಗೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಮಾಲ್ಗೆಲ್ಲ ಹೋಗೋದು ಅವನಿಗೂ ಅಷ್ಟ ಅಷ್ಟೊಂದು ಇಷ್ಟ ಆಗಲ್ಲ. ಇಲ್ಲಿ ಹಠ ಮಾಡ್ತಾ ಇದ್ದ ಅವನು. ಆ್ಯಕ್ಚುಲಿ ನೀರಲ್ಲಿ ಇಳಿಬೇಕಂತೆ ಅವನಿಗೆ. ಅದು ಅವನು ಅಂದ್ಕೊಂಡ್ಬಿಟ್ಟಿದ್ದಾನೆ ಇದು ಬೀಚ್ ಅಂತ ಅಂದ್ಕೊಂಡಿದ್ದಾನೆ ಅವನು. ಅದಕ್ಕೋಸ್ಕರ ಅವರಪ್ಪನ ಹತ್ರ ಸ್ವಲ್ಪ ಹಠ ಮಾಡ್ಕೊಂಡು ಹೇಳ್ತಾ ಇದ್ದಾನೆ, ಇಳಿಯೋಣ ಇಳಿಯೋಣ ಅಂತ.
ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ಯಾಮಿಲಿ ಜೊತೆ ಈ ರೀತಿ ವಾಕ್ ಬಂದುಬಿಟ್ರೆ ತುಂಬಾ ಮನಸ್ಸಿಗೆ ಖುಷಿ ಅಂತ ಅನಿಸುತ್ತೆ, ಮನಸ್ಸು ಕೂಡ ತುಂಬಾ ಶಾಂತವಾಗಿರುತ್ತೆ. ಇಲ್ಲಿ ಅಪ್ಪ ಮತ್ತು ಮಗ ಇಬ್ಬರು ರನ್ನಿಂಗ್ ರೇಸ್ ನಡೆಸ್ತಾ ಇದ್ದಾರೆ. ಅವನಿಗೆ ಎಲ್ಲಿ ಎಲ್ಲಿ ಈ ರೀತಿ ಫ್ರೀಯಾಗಿರುತ್ತೆ ಓಡಾಡೋಕ್ಕೆ ಅವನು ತುಂಬಾ ಇಷ್ಟಪಡ್ತಾನೆ. ಹಾಗೆ ಅವರಪ್ಪ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಂದ್ರೂ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೆ ನೀವು ಇಲ್ಲಿ ನೋಡ್ಬೋದು ವೆರೈಟಿ ಆಫ್ ಬರ್ಡ್ಸ್ ಕೂಡ ಇದ್ದಾವೆ. ನೀವು ಅರ್ಲಿ ಮಾರ್ನಿಂಗ್ ಅಂತ ಬಂದರೆ ತುಂಬಾ ಚೆನ್ನಾಗಿರತ್ತೆ ಇಲ್ಲಿ. ಅಂದರೆ ಫುಲ್ ವೆರೈಟಿ ಆಫ್ ಬರ್ಡ್ಸನ್ನು ನೀವು ನೋಡ್ಬೋದು. ಈವ್ನಿಂಗ್ ಕೂಡ ಇರುತ್ತೆ, ಆದರೆ ಈವ್ನಿಂಗ್ ಸ್ವಲ್ಪ ಸೊಳ್ಳೆಗಳ ಕಾಟನೇ ಜಾಸ್ತಿ ಅಂತ. ನಾನು ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. Take care, bye. Friends, ಈ ಒಂದು ವ್ಲಾಗನ್ನು ನಾನು ಒಂದು ಟಿಪ್ ಕೊಡೋದ್ರ ಮೂಲಕ ಎಂಡ್ ಮಾಡ್ತೀನಿ. ಅದೇನು ಅಂತಂದರೆ, ಹುಣಸೆ ಹುಳಿ ಹಾಗೆ ಸ್ವಲ್ಪ ಉಪ್ಪನ್ನು ಒಂದು ಡಬ್ಬದಲ್ಲಿ ನಾನು ಹಾಕಿಟ್ಟಿದ್ದೀನಿ. ಈ ಒಂದು ಹುಣಸೆ ಹುಳಿ ಹಾಗೂ ಉಪ್ಪಿನಿಂದ ನಾವು ಈ ಥರ ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳನ್ನು ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಬೋದು. ಅದು ಈ ಪಾತ್ರೆಗಳೆಲ್ಲ ತುಂಬ ಕಪ್ಪಾಗಿರ್ತವಲ್ಲ, ಈ ರೀತಿ ಒಂದು ಟಿಪ್ಪಿಂದ ಅದು ತುಂಬ ಚೆನ್ನಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಇದಕ್ಕೆಲ್ಲ ಪೀತಾಂಬ್ರಿ ಆ ಥರ ಎಲ್ಲ ಬೇಕಂತಲೇ ಇಲ್ಲ. ನಾವು ಮನೆಯಲ್ಲಿ ಉಪಯೋಗಿಸುವಂತಹ ಉಪ್ಪು ಹಾಗೆ ಹುಣಸೆ ಹುಳಿಯಿಂದ ಎಷ್ಟು ಕ್ಲೀನಾಗಿ ಪಾತ್ರೆ ಫಳಫಳ ಅಂತ ಇದೆ ನೋಡಿ. ಹಾಗೆಯೇ ಈ ಒಂದು ಕಲಶ ಕೂಡ ಹಾಗೆಯೇ ಚೆನ್ನಾಗಿ ನಾನು ಇವಾಗ ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾವ ರೀತಿಯಾಗಿ ಕಪ್ಪಾಗಿದೆ ನೋಡಿ ಈ ಒಂದು ಕಲಶ. ನಾನು ಅದನ್ನು ಎಷ್ಟು ಚೆನ್ನಾಗಿ, ಅಂದರೆ ನ್ಯೂ ಅಂತಲೇ ಹೇಳಬೇಕು, ಆ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಹುಣಸೆ ಹುಳಿ ಹಾಗೂ ಉಪ್ಪಿನಿಂದ ಎಷ್ಟೊಂದು ಉಪಯೋಗ ಇದೆ ನೋಡಿ. ನಾನು ಮನೆಯಲ್ಲಿ ಹೆಚ್ಚಾಗಿ ದೇವರ ಪಾತ್ರೆಗಳನ್ನು ಇದೇ ರೀತಿಯಾಗಿಯೇ ಸ್ವಚ್ಛ ಮಾಡ್ಕೊಳ್ಳೋದು. ತುಂಬಾ ಬೇಗನೂ ಆಗೋಗುತ್ತೆ, ಹಾಗೆಯೇ ಕೆಮಿಕಲ್ ಇದೆ ಅಂತ ಏನು ಅನಿಸೋದಿಲ್ಲ. ಉಪ್ಪು ಹಾಗೆ ಹುಣಸೆ ಹುಳಿ ಮಾತ್ರ ನಾನು ಯೂಸ್ ಮಾಡ್ಕೊಳ್ಳೋದ್ರಿಂದ ಕೈಗೂ ಸ್ವಲ್ಪ ಏನು ಆ ಥರ ಏನು ತೊಂದರೆ ಕೂಡ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗ್ತಾ ಇದೆ ಅನ್ನೋದನ್ನು. ನೀವು ಕೂಡ ಈ ಒಂದು ಟ್ರಿಕ್ಕನ್ನು ಮಾಡಿ ನೋಡಿ, ಹಾಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಈ ಒಂದು ಟ್ರಿಕ್ ಉಪಯೋಗ ಆಗಿದೆಯಾ ಇಲ್ವಾ ಅನ್ನೋದನ್ನು.
Thank you for watching.